ಅಣ್ಣ.
ಏನು?
ಹ್ಯಾಪಿ ಬರ್ತ್ಡೇ ಅಣ್ಣ.
Thank you so much ತಮ್ಮ.
ಬರ್ಡೇ ಪಾರ್ಟಿ ಏನಿಲ್ವೇನಣ್ಣ?
ಬರ್ಡೇ ಪಾರ್ಟಿನೂ ಇಲ್ಲ, ಏನೂ ಇಲ್ಲ, ಹೋಗೋ ಇಲ್ಲಿಂದ. ಅಮ್ಮ, ಬಾರಮ್ಮ ಇಲ್ಲಿ.
ಹ್ಯಾಪಿ ಬರ್ಡೇ ಮಗನೇ.
Thanks ಅಮ್ಮ. ಅಮ್ಮ, ಪಾರ್ಟಿಗೆ ದುಡ್ಡು ಕೊಡಮ್ಮ ನೀನು.
ನನ್ನ ಹತ್ರ ದುಡ್ಡಿಲ್ಲಪ್ಪ.
ಅಮ್ಮ, ನೀನ್ ಫಸ್ಟ್ ಹೋಗಮ್ಮ, ನೀನ್ ದುಡ್ಡು ತಗೊಂಬ.
ಏ, ಮನೆ ಬಾಡಿಗೆ ಕಟ್ಬೇಕಂತ ಇಟ್ಟಿದ್ದೀನಪ್ಪ ನಾನು.
ಹೋಗಮ್ಮ ನೀನು, ಅವಾಗ ಹೇಳ್ದೆ ತಾನೆ ನನ್ನ ಫ್ರೆಂಡ್ಸಿಗೆ ಪಾರ್ಟಿ ಕೊಡ್ಸ್ಬೇಕಂತ.
ಯಾರೋ ನಿಮ್ಮ ಹುಡುಗಿನ?
ಏ ಇಲ್ಲ ಮಗ, ನಮ್ಮಮ್ಮ ಸುಮ್ಮನೆ ಫೋನ್ ಮಾಡಿ ತಲೆ ತಿಂತಿರ್ತಾರೆ. ಹೇಳಮ್ಮ.
ಹುಷಾರಾಗಿ ಮನೆಗೆ ಬಾರಪ್ಪ ಬೇಗನೆ.
ಹಾ ಸರಿ ಅಮ್ಮ, ಬರ್ತೀನಿ ತಗೋ.
ಯಾರಾದ್ರೂ ಇದ್ದೀರಾ ಮನೇಲಿ?
ಹಿಂಗೆ ಲೈನ್ ಆಗಿರಪ್ಪ, ಯಾರ ಬಂದಾರ ಸ್ವಲ್ಪ ನೋಡ್ತೀನಿ.
ಕಾಶಮ್ಮಕ್ಕ, ಹೊರಗ್ ಬಾರಮ್ಮ.
ಏನಣ್ಣ?
ಬಾಡಿಗೆ ಯಾವಾಗ ಕೊಡ್ತಾರಮ್ಮ?
ಅಣ್ಣ, ಒಂದ್ ವಾರ ಟೈಮ್ ಕೊಡೋಣ.
ವಾರ ಅಂದ್ರೆ ಹೆಂಗಮ್ಮ? ಯಾವಾಗ ನೋಡಿದ್ರು ಒಂದ್ ವಾರ ಅಂತಾನೆ ಹೇಳ್ತಿರ್ತಾರ.
ಪಕ್ಕದವ್ರೆಲ್ಲ ನೋಡ್ತಾರ, ಸ್ವಲ್ಪ ಒಳಗ್ ಬಂದ್ ಮಾತಾಡೋಣ.
ಯಾರು ನೋಡಿದ್ರ ನನಗೇನಮ್ಮ? ಇದೊಂದ್ ವಾರ ಟೈಮ್ ಕೊಡ್ತಿದ್ನಮ್ಮ, ಕರೆಕ್ಟ್ ಕಟ್ಕೊಂಡ್ ಹೋಗ್ರಿ, ಇಲ್ಲಾಂದ್ರೆ ಮನೆ ಖಾಲಿ ಮಾಡ್ಕೊಂಡ್ ಹೋಗ್ರಿ.
ನಿಮ್ ಖುಷಿಗೋಸ್ಕರ ಮನೆ ಪರಿಸ್ಥಿತಿನ ಯಾವತ್ತೂ ಬೀದಿಗೆ ಹಾಕಕ್ ಹೋಗ್ಬೇಡಿ. ಈ ವಿಡಿಯೋ ಇಷ್ಟ ಆದ್ರೆ ಆದಷ್ಟು ಶೇರ್ ಮಾಡಿ.